ಹಾಯ್, ಹಲೋ, ನಮಸ್ಕಾರ. ಎಲ್ಲ ವಿಸ್ಮಯ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ತಾಳ್ಮೆ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತಾಳ್ಮೆ ಅಂದರೆ ಏನು? ತಾಳ್ಮೆಯ ಸಂಕೇತ ಯಾರು ಹೇಳಿ? ಉದಾಹರಣೆಗೆ ತಾಳ್ಮೆಗೆ ಹೆಸರುವಾಸಿಯಾದವಳು ಮಾತೆ ಸೀತಾ. ಸೀತಾ ಮಾತೆ ರಾವಣ ಆ ಮಾತನ್ನು ಎತ್ಕೊಂಡು ಹೋದಾಗ ಅಶೋಕವನದಲ್ಲಿ ನನ್ನ ರಾಮ ಬರ್ತಾನೆ ಅಂತ ವರ್ಷಾನ್ಗಟ್ಟಲೆ ಕಾಯ್ತಾಳೆ. ಅದೇ ಅಲ್ವಾ ತಾಳ್ಮೆ. ಪಾರ್ವತಿ ದೇವಿ ಸತಿಯಾಗಿದ್ದಾಗ ತನ್ನ ತಂದೆಯ ನಿಂದನೆಗೆ ಒಳಗಾಗಿ ಭಸ್ಮ ಭಸ್ಮವಾಗ್ತಾಳೆ ತಾಯಿ ಪಾರ್ವತಿ. ಆ ಭಸ್ಮವಾದಾಗ ತಾಯಿ ಸತೀದೇವಿಯಾಗಿರ್ತಾಳೆ. ಆಗ ಆ ದೇವಿ ಭೂಲೋಕದಲ್ಲಿ ಮತ್ತೆ ಪಾರ್ವತಿ ಅವತಾರದಲ್ಲಿ ಹುಟ್ಟಿ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಿ ದಿನನಿತ್ಯವೂ ಪೂಜೆ ಮಾಡಿ ತನ್ನ ಗಂಡನ ಸೇರಬೇಕು ಅಂತ ಜಪ ತಪಗಳನ್ನು ಮಾಡಿ ಕೊನೆಗೆ ಶಿವನಲ್ಲಿ ಸೇರಿಕೊಂಡು ತಾನು ಮತ್ತೆ ಪತ್ನಿಯಾಗಿ ಜಗತ್ತಿಗೆ ಆದಿಶಕ್ತಿಯಾಗಿ ನಿಂತ್ಕೊಂತಾಳೆ ಆ ತಾಯಿ. ಇದೇ ಅಲ್ವಾ ತಾಳ್ಮೆ. ಇಂತಹ ತಾಳ್ಮೆ ತಾಯಿಗಿರ್ತದೆ. ತನ್ನ ಮಗು ಓಡ್ತು ಓದಿತದೆ, ಕಚ್ಚುತ್ತದೆ, ಆಟ ಆಡ್ತದೆ, ಕೈ ಸಿಗದಂಗೆ ಅಲ್ಲಿ ಇಲ್ಲಿ ಓಡಾಡ್ತದೆ, ಎಷ್ಟೋ ಕೋಪವಂತ ಕೆಲಸ ಮಾಡ್ತದೆ. ಆದರೆ ಕೋಪ ಮಾಡ್ಕೊಳ್ದೆ ಆ ತಾಯಿ ತಾಳ್ಮೆಯಿಂದ ಆ ಮಗುನ ಸಾಕ್ತಾಳೆ, ಸಾಕಿ ದೊಡ್ಡವನಾಗಿ ಮಾಡ್ತಾಳೆ. ಆದರೆ ಆ ಮಗು ದೊಡ್ಡವನಾದ್ಮೇಲೆ ಆ ತಾಳ್ಮೆನೇ ಇರಲ್ಲ. ಅಮ್ಮ ಏನಾದರೂ ಬಟ್ಟೆ ಹರಿದ್ಬಿಟ್ರೆ, ಯಾಕೆ ಹರಿದ್ಬಿಟ್ಟೆ, ನನ್ನ ಬಟ್ಟೆ ಹಾಳಾಯಿತು, ಸ್ವಲ್ಪ ಅಡುಗೆ ಮಾಡೋದು ಲೇಟ್ ಆಯ್ತದೆ, ಯಾಕೆ ಲೇಟು, ನನ್ನ ಕೆಲ್ಸಕ್ಕೆ ಹೋಗ್ಬೇಕು. ಹಿಂಗೆ ಆ ತಾಯಿಗಿರುವಷ್ಟು, ಭೂಮಿ ತೂಕದ ಹೆಣ್ಣಿಗಿರುವಷ್ಟು ತಾಳ್ಮೆ ಈ ನಮಗಿಲ್ಲ. ಯಾಕೆ ಹೇಳಿ? ಪ್ರಪಂಚ ಬದಲಾಗ್ತಿದೆ, ಜಗತ್ತು ಮುಂದುವರಿತಿದೆ, ಕಲಿಯಗಾಲ, ತಂತ್ರಜ್ಞಾನ ಯುಗ ಅಂತ ನಾವು ಹಳೆಯ ಕಾಲನ ಮರೆಯೋಕ್ಕಾಗಲ್ಲ ಅಲ್ವಾ? ಹಳೆಯ ಕಾಲದಲ್ಲಿ ಜೀವನ ಮಾಡ್ತಿದ್ದಂಗೆ ಈಗ ಮಾಡೋಕ್ಕಾಗ್ತಿದ್ದದ? ಹಳೆಯ ಕಾಲದಲ್ಲಿ ನೂರ ಇಪ್ಪತ್ತು ವರ್ಷ, ನೂರೈವತ್ತು ವರ್ಷ ಬದುಕ್ತಿದ್ರು. ಈಗ ನೂರು ವರ್ಷ ಬದುಕೋಕ್ಕಾಗ್ತಿದ? ಇಲ್ಲ. ಯಾಕೆ ಹೇಳಿ? ಮನುಷ್ಯನ ತಾಳ್ಮೆ ಇಲ್ಲ. ಪ್ರತಿನಿತ್ಯವೂ ಯಾವುದಲ್ಲ ಒಂದಕ್ಕೆ ಕಾರಣಕ್ಕೆ ಒತ್ತಡದಲ್ಲಿರ್ತಾನೆ. ಆ ಒತ್ತಡದಿಂದಲೇ ಮನುಷ್ಯ ಸಾವನ್ನಪ್ಪೋದು. ಒತ್ತಡದಿಂದ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಅವನ ಒತ್ತಡದಿಂದ ಹೋಗ್ತಾ ರೋಡಲ್ಲಿ ಆಕ್ಸಿಡೆಂಟ್ ಆಗ್ಬೋದು, ಮತ್ತೊಂದು ಮಗದೊಂದು. ಇದಕ್ಕೆಲ್ಲ ಏನು ಅವಸರ, ಕೋಪ, ಇವುಗಳೇ. ಯಾಕೆ ಕೋಪ ಮಾಡ್ಕೋಬೇಕು, ಯಾಕೆ ಅವಸರ ಮಾಡ್ಕೋಬೇಕು, ತಾಳ್ಮೆ ಯಾಕಿರಲ್ಲ ಹೇಳ್ತೀರಾ? ಯಾಕ್ರೀ ತಾಳ್ಮೆಯಿಂದ ನೀವೊಬ್ಬರೇ ಇದ್ಬಿಡ್ತೀರಾ, ಯಾವಾಗಲೂ ಒಂದೇ ಸರಿ ಇರ್ಬೇಕಾಗತ್ತಾ ಅಂತೀರಾ? ಇರಬಹುದು. ಆಧ್ಯಾತ್ಮಿಕ ಅನ್ನೋದು ಇರೋದು ಯಾಕೆ? ಧ್ಯಾನ ಅನ್ನೋದು ಇರೋದು ಯಾಕೆ? ಧ್ಯಾನದಿಂದ ಸಾಧನೆ ಮಾಡೋ ಎಷ್ಟೋ ತಪಸ್ವಿಗಳಿದ್ದಾರೆ. ವಿವೇಕಾನಂದರಿಲ್ವಾ? ಶ್ರೀ ರಾಘವೇಂದ್ರ ಸ್ವಾಮಿಗಳು, ಸಾಯಿಬಾಬಾ, ಇಂಥ ಇತ್ಯಾದಿ ದೇವತೆ ದೇವತಾ ರೂಪದಲ್ಲಿರುವ ಮನುಷ್ಯರಿಲ್ವಾ?
ನಮ್ಮ ರಾಜ್ಕುಮಾರೇ ಇಲ್ವಾ? ಹೀಗೆ ತಾಳ್ಮೆಯಿಂದ ನಾವು ಜಗತ್ತಲ್ಲಿ ಜೀವನ ಮಾಡ್ಬೋದು. ಹಾಗೆ ಉದಾಹರಣೆಗೆ ಆಮೆ ಉಸಿರಾಟದ ಕ್ರಿಯೆಯಲ್ಲಿ ನಿಧಾನ ಇರೋದ್ರಿಂದ ಆಯಸ್ಸು ಜಾಸ್ತಿ ಅಂತೆ. ಆದರೆ ನಾಯಿ ಒಂದೇ ಸಮ ಅಂತ ಆರುತ್ತೆ, ಅದಕ್ಕೆ ಬೇಗ ಸತ್ತೋಗ್ಬಿಡುತ್ತೆ. ಅದಕ್ಕೆ ನಾವು ದೀರ್ಘ ಉಸಿರಾಟ, ದೀರ್ಘ ಉಸಿರು ತಗೊಳ್ಳೋದು, ಉಸಿರು ಬಿಡೋದು, ಇಂಥ ಕ್ರಿಯೆಯನ್ನು ಮಾಡಬೇಕು. ಅದೇ ಧ್ಯಾನ, ಪ್ರಾಣಾಯಾಮ, ಯೋಗ, ಧ್ಯಾನ ಮಾಡೋದ್ರಿಂದ ನಮ್ಮ ಉಸಿರಾಟದ ಕಡೆಗೆ ನಿಯಂತ್ರಣ ಸಾಧಿಸೋದ್ರಿಂದ ನಾವು ಪ್ರಜ್ಞಾವಂತರು, ಜ್ಞಾನಿಗಳು ಮತ್ತು ತಪಸ್ಸಿನಿಂದ ನಮ್ಮ ಕುಂಡಲಿಗಳನ್ನ ಜಾಗೃತಿ ಮಾಡ್ಕೋಬೋದು. ಇನ್ನಷ್ಟು ತಾಳ್ಮೆಯಿಂದ ಬದುಕುವಂಥ ವ್ಯಕ್ತಿ ಆಗ್ಬೋದು. ಇದಕ್ಕೆಲ್ಲ ಬೇಕಾಗಿರೋದು ಒಂದು ಸಹನೆ. ಆ ಸಹನೆ ಇಲ್ಲ ಅಂದ್ರೆ ಮನುಷ್ಯ ಬದುಕೋಕ್ಕಾಗುತ್ತಾ? ಸಹನೆಯ ಮೂಲವೇ ಶಕ್ತಿಯ ಕೇಂದ್ರ. ಆ ಶಕ್ತಿ ಜಾಗೃತ ಆಗಬೇಕು ಅಂದ್ರೆ ತಾಳ್ಮೆ ಇರಬೇಕು. ತಾಳ್ಮೆಯ ಕಡೆ ಗಮನ ಕೊಡಿ, ಧ್ಯಾನ ಮಾಡಿ, ಜಪ ತಪ ಮಾಡಿ, ಖಂಡಿತ ನೀವು ಸಾಧನೆ ಮಾಡ್ತೀರಿ. ಶಾಂತಿಯಿಂದ ದೀರ್ಘಾವಧಿ ಆಯಸ್ಸು ಗೆಲ್ತೀರ. ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.